ಮುಂಡ್ರಿ ತಾಲೂಕಿನಲ್ಲಿ ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಮಾಡಿದ್ವಿ, ಮೆಕ್ಕೆಜೋಳ ಖರೀದಿ ಕೇಂದ್ರ ಮತ್ತು ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಅಂತೇಳಿ. ಹಾಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂದು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತು ಸಭೆ ಮಾಡಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ಆ ಸರ್ಕಾರ ಆದೇಶ ಮಾಡೈತಿ. ಸುಮಾರು ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ನಂತೆ ಖರೀದಿ ಮಾಡಬೇಕು. ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ ಹಾಗೆ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಘೋಷಣೆ ಮಾಡೈತಿ. ಅದರಂತೆಯೇ ಪ್ರತಿ ಎಕರೆಗೆ ಇಪ್ಪತ್ತೈದು ಕ್ವಿಂಟಲ್ ತಗೋಂತ ನಮ್ಮದು ಒತ್ತಾಯ ಐತಿ ಸರ್. ಆ ಮೂಲಕ ರ- ಸಮಸ್ತ ರೈತರ ಪರವಾಗಿ ಕರ್ನಾಟಕದಾದ್ಯಂತ ಖರೀದಿ ಕೇಂದ್ರ ಶುರು ಮಾಡಿದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ರೈತರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಇವತ್ತು ಸರ್.
ಈಗ ಆಲ್ರೆಡಿ ಒಂದಿಷ್ಟು ಜನ ಮಾರಿಬಿಟ್ಟಿದ್ದಾರಲ್ಲ, ಈಗ ಮತ್ತೆ ಅವ್ರು ಹೆಂಗೆ ಸರ್?
ಈಗ ನಾವು ಜ- ಒಂದು ಎರಡು ಮೂರು ತಿಂಗಳ ನಂತರ ಹೋರಾಟ ಐತಿ ಸರ್, ನಮ್ದು ಎಂಟೇ ತಿಂಗಳ ನಮ್ಮ ಹೋರಾಟ ಐತಿ. ಆದ್ರೆ ಕೇಂದ್ರದಿಂದ ಅನುಮೋದನೆ ಬಂದಿಲ್ಲ ಅಂತೇಳಿ ನಮ್ದು ಇಲ್ಲಿ ಮಟ್ಟ ಒತ್ತಾಯ ಮಾಡಿದ್ರು. ಆದರೂ ಕೂಡ ಮತ್ತು ಸರ್ಕಾರ ಈಗ ಇದ್ದಷ್ಟು ಮಂದಿಗೆ ಅನುಕೂಲ ಅಲ್ಲ ಅಂತೇಳಿ ಈ ಸತ್ ಮಾಡಿದ್ವಿ. ಮುಂದಿನ ಪ- ಹಂತವಾಗಿ ನಾವು ಪ್ರತಿ ಅಡ್ವಾನ್ಸ ಹೋರಾಟ ಮಾಡಿ ಯಶಸ್ವಿ ಮಾಡ್ಬೇಕಂತ ನಮ್ಮ ಈ ಮೂಲಕ ಒತ್ತಾಯ ಮಾಡಿದ್ವಿ.
ನಿಮ್ಮ ಹೆಸರು?
ಶಿವಾನಂದ ಇಟಗಿ, ರೈತ ಸಂಘದ ರಾಜ್ಯ ಕಾರ್ಯದರ್ಶಿ.
ಇವತ್ತು ಹಾಕ್ಬೋದು, ನೈಂಟಿ ನೈನ್ ಪರ್ಸೆಂಟ್ ಇವತ್ತು ಹಾಕ್ಬೇಕು. ಅದೇನೀಗ ಡಿ ಬಿ ಟಿ ಡೈರೆಕ್ಟ್ಲಿ ನಿಮ್ಮ ಖಾತೆಗೆ ಬಂದ್ಬಿಡುತ್ತೆ.
ಸಾಲಕ್ಕೆ ಸರ್ ಸರ್
ಏ ಅದು ತಗೊಳಂಗಿಲ್ಲ.
ಆದೇಶ ಕೇಳ್ರಿ.
ಸಾಲಕ್ಕೆ ಹೊಂಟವು ಸರ್.
ಏನಾರ ಕೇಳಿ.
ಆದೇಶ ಹೋಗ್ಬರ್ತೇವೆ.
ಹಾ, ಸೇ ಸರ್ಕಾರ ನಿಮಗೆ ಕೊಡ್ತಾ ಇರೋದು ಅನಾಹುತ ಸಂಭವಿಸಿದೆ ಅಂತ.
ಗಮನಕ್ಕೆ ನಮ್ಮ ಗಮನಕ್ಕೆ ಬರ್ರಿ, ಬ್ಯಾಂಕ್
ಅದನ್ನ ಎಲ್ಲೂನು ಸರ್ ಇದಕ್ಕೆ ಮುರ್ಕೊಳಕ್ ಬರಂಗಿಲ್ಲ. ಹಂಗ ಯಾವನ ಯಾವ್ದಾರ ಬ್ಯಾಂಕ್ ಮುರ್ಕೊಂತು ಅಂತಂದ್ರೆ ನಮ್ಗೆ ಹೇಳಿ.
ನಮ್ಗೆ ಹೇಳ್ರಿ ರೈತ ಸರ್.
ಹಾ, ಇದು ಇಲ್ಲಿ ಅವ್ರ ಕಡೆ ಕ್ಲಿಯರ್ ಇದೆ ಅಂತ ಕೇಸಸ್ ಕ್ಲಿಯರ್ ಮಾಡ್ಕೊಡ್ತೀವಿ. ಹಂಗೆ ಯಾರು ಸಾಲಕ್ಕೆ ಮುರ್ಕೊಳ್ಳೋದಿಲ್ಲ. ಇದು ಏನಿದ್ರು ನಿಮ್ಗೆ ಸರ್ಕಾರ ಅನಾಹುತ ಸಂಭವಿಸಿದೆ ಅಂತ ಕೊಡ್ತಾ ಇರೋಂಥದ್ದು ಅನುದಾನ ಇದೆ. ಯಾವುದೇ ಅನುದಾನಗಳನ್ನು ಅವ್ರು ಮುರ್ಕೊಳಕ್ ಬರಂಗಿಲ್ಲ. ನಿನಗೆ ಬಂದಿರೋ ಇನ್ಕಮ್ ಅನ್ನು ಮುರ್ಕೋಬಹುದು, ಇದು ಅನುದಾನನಲ್ಲ.
ಪೆನ್ಷನ್ ಕೊಡುವಲ್ರಿ ರೈತರು.
ಅರ್ಥ ಆಯ್ತಾ?
ಇಲ್ಲಿ ಬೆಳೆ ಹಾನಿ ಆಗೈತೆ ಅಂತ ಬೆಳೆ ಇನ್ಶೂರೆನ್ಸ್ ಬಂದ ಸರ್. ನಿಮ್ ಅದನ್ನ ನಿಮ್ ಕೊಡುವಲ್ರಿ ಸರ್.
ಅದನ್ನು ಬರ್ಕೊಳಕ್ ಬರಂಗಿಲ್ಲ.
ನಮ್ಮ ದ್ರಾಕ್ಷಿ ಬೆಳೆ ಹೋದ್ ಹೌದಲ್ಲ ಸರ್, ಇನ್ಶೂರೆನ್ಸ್ ಕೊಡಲ್ಲ ಸರ್.
ಹಾ, ಇನ್ಸೂರೆನ್ಸ್ this is different. ಹಾ, ಇನ್ಸೂರೆನ್ಸ್ ಡಿಫ್ರೆಂಟ್, ಸರ್ಕಾರ ಅನುದಾನ ಕೂಡ ಡಿಫ್ರೆಂಟ್.
ಇನ್ಶೂರೆನ್ಸ್ ಹಾ ಇನ್ಶೂರೆನ್ಸ್ ಕೊಡಲ್ಲ,
ಎರಡಕ್ಕೂ ವ್ಯತ್ಯಾಸ ಇದೆ.
ಬೆಳೆ ಹಾನಿ ಕೊಡ್ತಾರ.
ಅದು ಬರೋದಿಲ್ಲ. ಬೆಳೆ ಹಾನಿ ಕೊಡ್ತೀವಿ, ಇನ್ಶೂರೆನ್ಸ್ ಕೊಡಕ್ ಬರೋದಿಲ್ಲ ಅಂತ.
ಅದನ್ನ ಮತ್ತೆ ಎರಡಕ್ಕೂ ಡಿಫ್ರೆಂಟ್ ಐತಿ. ಇನ್ಸೂರೆನ್ಸ್ ನಿಮ್ದು ಇನ್ಕಮ್, ಅನುದಾನ ಇದು ಬೆಳೆ ಪರಿಹಾರ ಅನುದಾನ, ಎರಡಕ್ಕೂ ವ್ಯತ್ಯಾಸ ಐತಿ. ಇದ್ರಲ್ಲಿ ನಿಮ್ಗೆ ಅವರು ಇದು ಮಾಡ್ಕೊಳಕ್ ಬರಲ್ಲ. ಏ ನಾವು ದಯವಿಟ್ಟು ಸದಾ ತಮ್ಮ ಜೊತೆಲಿ ಇದಾವೆ.